ಇದು ನೋಡಿ, Electronic City flyover ಮೇಲೆ ಒಂದು ಟಾಟಾ ಎಸಿಗೆ ಬೆಂಕಿ ಹಚ್ಕೊಂಡಿದೆ. ಹೆಂಗ್ ಹಚ್ಕೋತು ಅಂತ ಗೊತ್ತಿಲ್ಲ, ಹತ್ಕೊಂಡು ಉರಿತಾ ಇದೆ. ಯಾರು ಆರ್ಸೋರಿಲ್ಲ. ಫೈರ್ ಇಂಜಿನ್ ಬರೋದು ಎಷ್ಟೊತ್ತಾಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ನೋಡಿ, flyover ಮೇಲೆ ಏನು ಸಿಗಲ್ಲ, ನೀರು ಮಣ್ಣು ಏನು ಸಿಗಲ್ಲ. ಅದಕ್ಕೋಸ್ಕರ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳ್ತೀನಿ, ಪ್ರತಿ ಗಾಡಿಗೂ ನಿಮಗೆ ಫೈರ್ನ ಆಫ್ ಮಾಡೋ ಅಂತ ಒಂದು ಸಿಲಿಂಡರ್ನ ಕೊಟ್ಟಿರ್ತಾರೆ. ಅದನ್ನ ಯಾವಾಗಲೂ ಗಾಡಿಯಲ್ಲಿ ಇಟ್ಕೊಳ್ಳಿ, ಸೇಫ್ಟಿಗೆ ಬೇಕಾಗತ್ತೆ ಅಂತ. ನೋಡಿ, ಇಲ್ಲೊಬ್ರು ಆಟೋದವರು ಹಿಂದ್ಗಡೆ ಅದನ್ನ ಸ್ಟ್ಯಾಂಡ್ ಮಾಡಿ ಹಾಕಿದ್ದಾರೆ. ಅಪರೂಪಕ್ಕೆ ನನಗೆ ಈ ತರ ಒಂದು ಆಟೋ ಕಂಡಿದ್ದು. ಇದೇ ತರ ಎಲ್ಲರ ಗಾಡಿಯಲ್ಲೂ ಕೊಟ್ಟಿರ್ತಾರೆ. ಇದನ್ನ ಅವ್ರೇನ್ ಫ್ರೀಯಾಗಿ ಕೊಡಲ್ಲ, ನೀವು ಗಾಡಿ ತಗೋಬೇಕಾದ್ರೆ ನಿಮ್ ದುಡ್ಡೇ ಹಾಕ್ಬಿಟ್ಟು ಕೊಟ್ಟಿರ್ತಾರೆ, ಆದ್ರೆ ಫ್ರೀ ಅಂತ ಹೇಳಿರ್ತಾರೆ. ಇದನ್ನ ನೀವು ಗಾಡಿಲಿ ಇಟ್ಕೊಂಡ್ರೆ ನೋಡಿ, ಆಟೋ ಹಿಂದೆ ಇಟ್ಕೊಂಡಿದ್ರೆ ಸಿಟಿಲಿ ಎಲ್ಲಾ ಆಟೋಗಳು ಓಡಾಡ್ತಾ ಇರ್ತವೆ. 5-5 ನಿಮಿಷಕ್ಕೆ 2-2 ನಿಮಿಷಕ್ಕೆ ಒಂದೊಂದು ಆಟೋ ಸಿಗುತ್ತೆ. ಈ ತರ ಒಂದು ಫೈರ್ ಆದಾಗ, ಹಂಗಂದ್ರೆ ರೋಡಲ್ಲಿ ಏನಾದ್ರೂ ಒಂದು ಬೆಂಕಿ ಹತ್ಕೊಂಡಾಗ ಅಟ್ಲೀಸ್ಟ್ ಅದನ್ನ ಆರ್ಸಕ್ಕೋಸ್ಕರನಾದ್ರೂ ಯೂಸ್ ಮಾಡ್ಬೋದು. ಆದ್ರೆ ಇದನ್ನ ಏನ್ ಮಾಡ್ಬಿಡ್ತಾರೆ, ಈ ಸಿಲಿಂಡರ್ ತಗೊಂಡೋಗಿ ಮನೇಲಿ ಇಟ್ಬಿಟ್ಟು ಆರಾಮಾಗಿ ಗಾಡಿ ಓಡಿಸ್ಕೊಂಡಿರ್ತಾರೆ. ಆದ್ರೆ ಇದು ವರ್ಷಾನ್ಗಟ್ಲೆ ಆದ್ರೂ ಯಾವ್ದೋ ಮನೆ ಮೇಲೆ, ಸಜ್ಜದ ಮೇಲೆ, ಯಾವ್ದೋ ಮೂಲೆಯಲ್ಲಿ ಬಿದ್ದಿರುತ್ತೆ ಹೊರತು ಇದು ಕೆಲ್ಸಕ್ಕಂತೂ ಯೂಸ್ ಆಗಲ್ಲ. ದಯವಿಟ್ಟು ಇನ್ಮೇಲಾದ್ರೂ ಯಾರು ಹೊಸ ಗಾಡಿ ತಗೊಳ್ಳೋರ್ಗೆ ಈ ತರ ಸಿಲಿಂಡರ್ ಸಿಕ್ಕಿದ್ರೆ, ಇಲ್ಲಾಂದ್ರೆ ಇವಾಗಲೇ ನೀವು ಮನೇಲಿ ಸಿಲಿಂಡರ್ಗಳನ್ನ ಇಟ್ಟಿದ್ರೆ ಅದನ್ನ ಈ ತರ ಗಾಡಿಲಿ ಇನ್ಸುಲೇಷನ್ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಈ ತರ ಬಿಸಿಲಲ್ಲಿ ಯಾವುದೇ ಗಾಡಿ ಬೆಂಕಿ ಎತ್ಕೊಂಡ್ರು ಆರ್ಸೋಕೆ ಒಳ್ಳೇದಾಗುತ್ತೆ. ಮನೇಲಿಡೋ ಬದಲು ಇದನ್ನ ಗಾಡಿಯಲ್ಲಿ ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ.